ನಮಸ್ತೆ ಕರ್ನಾಟಕ. ನಾವು ನೋಡ್ತಿರುವಂತಹ ಈ ಅದ್ಭುತವಾದಂತಹ ಜಾಗ ಯಾವುದಂತ ಹೇಳಿದ್ರೆ, ಪ್ರಸ್ತುತ ನಮ್ಮ ಕರ್ನಾಟಕದ ಜಿಲ್ಲೆಯಾದಂತಹ ಯಾದಗಿರಿ ಜಿಲ್ಲೆಯ ಸುರ್ಪುರ್ ತಾಲೂಕಿನಲ್ಲಿರುವಂತಹ ಅತ್ಯದ್ಭುತವಾದಂತಹ ಒಂದು ಪ್ರೇಕ್ಷಣೀಯ ಸ್ಥಳ ಅಂಥೇಳಿ ನಾವು ಇದನ್ನು ಹೇಳ್ಬೋದು. ಸೊ ಇದು ನಮ್ಮ ಭಾರತದ ಇತಿಹಾಸದಲ್ಲಿ, ಅದೇ ರೀತಿಯಾಗಿ ಕರ್ನಾಟಕದ ಇತಿಹಾಸದಲ್ಲಿ ತನ್ನದೇ ಆದಂತಹ ಒಂದು ಇತಿಹಾಸನ ಹೊಂದಿರುವಂತಹ ಒಂದು ಜಾಗ ಅಂಥೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಈ ಒಂದು ಸಂಸ್ಥಾನ, ಈ ಸುರಪುರ ಸಂಸ್ಥಾನ ಭಾರತದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ದಕ್ಷಿಣ ಭಾರತದ ಎಲ್ಲ ಸಂಸ್ಥಾನಗಳನ್ನು ಒಟ್ಟುಗೂಡಿಸಿ ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿದಂತಹ ಒಂದು ಸಂಸ್ಥಾನ ಅಂತೇಳಿ ಕರಿತೇವೆ. ಈ ಒಂದು ಸಂಸ್ಥಾನ ನಮ್ಮ ವೆಂಕಟಪ್ಪ ನಾಯಕನ ಒಂದು ಊರು, ಜನ್ಮಸ್ಥಳ ಅಂತೇಳಿ ನಾವು ಹೇಳ್ತೇವೆ. ಸೊ ಇಂಥ ಜಾಗವನ್ನು ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ಮತ್ತು ಇಲ್ಲಿರುವಂಥ.